ತುಟ್ಟಿ ಫ್ರುಟ್ಟಿ ಅಂತೂ ರೆಡಿ ಆಗ್ಯಾವ ಫ್ರೆಂಡ್ಸ್, ಸೂಪರಾಗಿ. ನಾನು ಇವನ್ನ ಬಿಸಿಲಿಗಿಟ್ಟು ಒಣಗಿಸಿಲ್ಲ, ಹಾಗೆ ಇವನ್ನ ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕ್ತೀನಿ. ಒಂದೇ ದಿನದಲ್ಲಿ ರೆಡಿ ಮಾಡ್ಕೋಬೋದು ಟೂಟಿ ಫ್ರೂಟಿ. ದಿಲ್ ಪಸಂದ್ ಅದು ಸಿಗುತ್ತೆ ನೋಡಿ ಬೇಕ್ರಿಯಲ್ಲಿ, ಅದಕ್ಕೆಲ್ಲ ಯೂಸ್ ಮಾಡ್ಬೋದು ನಾವು ಮನೆಯಲ್ಲಿ ಮಾಡಿದಾಗ. ಆವಾಗ ತುಂಬಾ ಬೇಕಾಗುತ್ತೆ ಇದು ಟೂಟಿ ಫ್ರೂಟಿ. ಅದಕ್ಕಾಗಿ ನಾನಿಲ್ಲಿ ಸ್ವಲ್ಪ ಇದು ಸಣ್ಣ ಸೈಜ್ ಕೂಡ ನಾನು ಕಟ್ ಮಾಡಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡದಾಗಿ ಇರಲಿ ಚೆನ್ನಾಗಿರುತ್ತೆ ಅಂಥೇಳಿ ಈ ಥರ ಮಾಡಿದ್ದೀನಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗಾಗಿ ನೋಡಿ ಇಲ್ಲಿ ಗಟ್ಟಿ ಮಾಡ್ತಾಯಿಲ್ಲ, ತುಂಬ ಗಟ್ಟಿ ಬೇಡ ಅಂತೆ, ಅದಕ್ಕಾಗಿ ಸ್ವಲ್ಪ ಮಿದು ಇರಲಿ ಅಂಥೇಳಿ ಮಿದು ಮಾಡ್ತಾಯಿದ್ದೀನಿ ನೋಡಿ. ಗೀ ರೈಸ್ ಒಟ್ಟಿಗೆ ನಾನಿಲ್ಲಿ ಹಸಿ ಆಲೂಗಡ್ಡೆ ಸಾರಿ ಹಸಿ ಬಟಾಣಿ ಮತ್ತು ಆಲೂಗಡ್ಡೆ ಹಾಕಿ ಮಸಾಲ ಗ್ರೇವಿ ಮಾಡಿದ್ದೀನಿ. ಹಾಗೆ ಗೀ ರೈಸ್ ನೋಡಿ ತುಂಬ ಚೆನ್ನಾಗಿ ಉದುರು ಉದುರಾಗಿ ಬಂದಿದೆ. ಈ ರೆಸಿಪಿ ನೋಡಿ ನೀಟಾಗಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸೊಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನಿನ್ನೆ ಮಸಾಲೆ ದೋಸೆ ಅಕ್ಕಿ ರುಬ್ಬಿಟ್ಟಿದ್ನಿ. ಹಾಗೆ ಇಲ್ಲಿ ಇಲ್ಲಿದೆ ನೋಡಿ ಅಕ್ಕಿ, ತೋರಿಸ್ತೀನಿ ಯಾವ ಥರ ಉಬ್ಬಿದೆ ಅಂಥೇಳಿ. ಬರೋಣ ನೋಡಿ ಇಲ್ಲಿ ಹೀಗೆ ನೋಡಿ ಇಲ್ಲಿ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ. ಉಪ್ಪು ಹಾಕಿಟ್ಟಿದ್ನೆಲ್ಲ ಫ್ರೆಂಡ್ಸ್, ನೋಡಿ ಹಿಟ್ಟು ನಿಮಗೆ ಗೊತ್ತಾಕಿರಬೇಕು ಯಾವ ಥರ ಉಬ್ಬಿದೆ ಅಂಥೇಳಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ಉಬ್ಬಿದೆ ನೋಡಿ, ಏಟಾಯ್ತು ಹಿಟ್ಟು, ಅದ್ರ ಮಾರ್ಕ್ ನಿಮಗೆ ಗೊತ್ತಾಕೈತೆ ಅಂತ ಅಂದ್ಕೊಂಡೇನೆ. ಇಲ್ಲಿವರೆಗೆ ಹಿಟ್ಟು ಉಬ್ಬಿದೆ. ಈಗ ಫ್ರೆಂಡ್ಸ ಇದು ಗ ತುಂಬಾ ಗಟ್ಟಿ ಇದೆ. ನಮಗೆ ಯಾವ ಇದರಲ್ಲಿ ಬೇಕಲ್ಲ ಮಾಡ್ಕೋಬೇಕಾಗತ್ತೆ ನಾವು. ಸ್ವಲ್ಪ ಹಿಟ್ಟು ಗಟ್ಟಿ ಇದ್ದರೆ ಉಬ್ಬುತ್ತೆ, ಇಲ್ಲಾಂದರೆ ಮೆದು ಆದರೆ ಹಿಟ್ಟು ಉಬ್ಬಲ್ಲ, ಯಾವ ಕಾರಣಕ್ಕೂ ಹಿಟ್ಟು ಉಬ್ಬಲ್ಲ. ಅದಕ್ಕಾಗಿ ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ, ಸ್ವಲ್ಪ ಮೆದು ಕೂಡ ಮಾಡ್ಕೊಂಬಿಡ್ತೀನಿ. ಇಷ್ಟು ಗಟ್ಟಿ ಆದರೆ ದೋಸೆ ಕೂಡ ಚೆನ್ನಾಗಿ ಬರಲ್ಲ. ನಾನಿಲ್ಲಿ ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ, ಯಾವುದೇ ಚಟ್ನಿನೂ ಮಾಡಿಲ್ಲ, ಏನೂ ಇಲ್ಲ. ಆಲೂಗಡ್ಡೆ ಪಲ್ಯ ಒಂದು ಮಾಡ್ತೇನೆ, ಏನೂ ಮಾಡಿಲ್ಲ. ಹಾಗಾಗಿ ಇದಕ್ಕೆ ಸ್ವಲ್ಪ ಕಲರ್ ಬರೋದಕ್ಕೋಸ್ಕರ ನಾನಿಲ್ಲಿ ಸಕ್ಕರೆ ಹಾಕಿಡ್ತೀನಲ್ಲ, ಅದಕ್ಕಾಗಿ ಬೇಗ ಹಿಟ್ಟು ತೆಗೆದೆ ಫ್ರೆಂಡ್ಸ. ಒಂದು ಚೂರು ಸಕ್ಕರೆ ಹಾಕಿಡ್ತೇನೆ. ಆಲೂಗಡ್ಡೆ ಪಲ್ಯಕ್ಕಂತೂ ರೆಡಿ ಮಾಡಿದ್ದೀನಿ. ಸೊ ಈ ಕಡೆ ಹೇಳಿ ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿಬಿಡ್ತೀನಿ ನೋಡಿ. ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡಬೇಕು, ಕಲರ ಚೆನ್ನಾಗಿ ಬರುತ್ತೆ. ಅದಕ್ಕಾಗಿ ಮತ್ತು ಈಗ ಒಂದು ಐದಾರು ನಿಮಿಷ ಇದು ಮುಚ್ಚಿಟ್ಬಿಡ್ತೇನೆ ಹೀಗೆ. ಇಲ್ಲಿ ಇಲ್ಲಿ ನೋಡಿ ಆಲೂಗಡ್ಡೆ ಪಲ್ಯ ಮಾಡಲಿಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ದೇನೆ. ನೋಡಿ, ಇಲ್ಲಿ ಆಲೂಗಡ್ಡೆ ಬೇಯಿಸಿಟ್ಟಿದ್ದೀನಿ, ಹಾಗೆ ಈರುಳ್ಳಿ ಕೂಡ ಕಟ್ ಮಾಡಿಟ್ಟಿದ್ದೀನಿ, ಮತ್ತು ಕರಿಬೇವು ಕೂಡ ತಂದಿದ್ದೇನೆ. ಈಗ ನಾನು ಇಲ್ಲಿ ಡಬ್ಬಿಗಳು ಕಾಣ್ತಾ ನೋಡಿ, ಅದ್ರ ಮೇಲೆ ಹೆಸರು ಬರೆದಿಟ್ಟಿದ್ದೇನೆ. ಯಾವ್ಯಾವ ಡಬ್ಬಿ ಅನ್ನೋದು ಮಾತ್ರ ಗೊತ್ತಾಗಲ್ಲ ಫ್ರೆಂಡ್ಸ್, ತುಂಬಾ ಕಷ್ಟ. ಉದ್ದಿನ ಬೇಳೆ ಡಬ್ಬಿ ಇಲ್ಲಿದೆ. ಹಾಂ, ಇದು ಉದ್ದಿನ ಬೇಳೆ ಡಬ್ಬಿ ಕಾಣ್ತಿರ್ಬೋದು ನೋಡಿ. ಈ ಥರ ಅಂದರೆ ಡಬ್ಬಿ ಎಲ್ಲ ಒಂದೇ ಇರೋದ್ರಿಂದ ಗೊತ್ತಾಗಲ್ಲ ಅಂಥೇಳಿ ಆ ಥರ ಚೀಟಿ ಬರೆದು ಅಂಟಿಸಿದ್ದೀನಿ, ಇಲ್ಲಾಂದರೆ ತುಂಬಾ ಕಷ್ಟ. ನೋಡಿ, ಇಲ್ಲಿ ಒಗ್ಗರಣೆ ಕೊಟ್ಟಿದ್ದೇನೆ, ಈರುಳ್ಳಿ ಇದನ್ನೆಲ್ಲ ಸ್ವಲ್ಪ ಅರಿಶಿನ ಹುಡಿ ಹಾಕಿ ನೋಡಿ. ಈಗ ಅರಿಶಿನ ಹುಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಮಿಕ್ಸ್ ಮಾಡ್ತೇನೆ. ಇದು ತುಂಬ ಚೆನ್ನಾಗಿ ಇದು ಬರುತ್ತೆ. ಇದು ಅಂಗಡಿ ಅರಿಶಿನ ಪುಡಿ ಅಲ್ಲ ಫ್ರೆಂಡ್ಸ, ಮನೆಯಲ್ಲಿ ಮಾಡಿರೋ ಅಂಥದ್ದನ್ನೇ. ಒಂದು ಚಿಟಿಕೆಯಷ್ಟು ಹಾಕಿದರೆ ಸಾಕು, ತುಂಬ ಚೆನ್ನಾಗಿ. ಅದರಲ್ಲಿ ಎಣ್ಣೆಯಲ್ಲಿ ಹಾಕಬೇಕು, ಇನ್ನು ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಬೇಯಿಸಿಟ್ಟಿರೋಂಥ ಆಲೂಗಡ್ಡೆಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೀರು ಹಾಕಬಾರ್ದು. ಏನು ನಾವು ಪದಾರ್ಥ ಮಾಡ್ತಿರ್ತೀವಲ್ಲ, ನೀವು ಯಾವುದೇ ಕಾರಣಕ್ಕೂ ಪದಾರ್ಥಕ್ಕೆ ನೀರು ಹಾಕಬಾರ್ದು, ತುಂಬ ಚೆನ್ನಾಗಿ ಬರುತ್ತೆ. ನೀರು ಹಾಕಿದರೆ ಟೇಸ್ಟೇ ಹೊರಟೋಗಿರುತ್ತೆ. ಆಲೂಗಡ್ಡೆ ಪಲ್ಯಕ್ಕಂತೂ ನೀರು ಸೇರಿಸಲೇಬಾರ್ದು. ನೋಡಿ, ಈಗ ಇದನ್ನೆಲ್ಲ ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಈಗ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಲಾಸ್ಟಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ, ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಅದು ಮರ್ತು ಬಿಟ್ಟಿದ್ದೆ ಕಟ್ ಮಾಡ್ಕೊಳ್ಳೋ, ಹಾಗೆ ತೆಗೆದಿಟ್ಬಿಟ್ಟಿದ್ದೆ. ಅದಕ್ಕಾಗಿ ನೋಡಿ ಇಲ್ಲಿ ನೋಡಿ ಲಾಸ್ಟಲ್ಲಿ ಇದೊಂದಿಷ್ಟು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬಿಟ್ರೆ ಆಯಿತು. ಈಗ ರೆಡಿ ಆಯಿತು ಆಲೂಗಡ್ಡೆ ಪಲ್ಯ. ನಾನು ಇದಕ್ಕೆ ಕೆಂಪು ಚಟ್ನಿನೂ ಮಾಡಿಲ್ಲ ಇವತ್ತು, ಮತ್ತು ಯಾವುದು ತೆಂಗಿನಕಾಯಿ ಚಟ್ನಿ ಆಗಲಿ ಯಾವುದೂ ಮಾಡಿಲ್ಲ. ಶೇಂಗಾ ಚಟ್ನಿ ಇದೆ, ಶೇಂಗಾ ಚಟ್ನಿ, ಆಲೂಗಡ್ಡೆ ಪಲ್ಯ ಇಷ್ಟು ಸಾಕು. ನೋಡಿ, ಈಗ ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಕಲರ್ಫುಲ್ಲಾಗಿ ಕಾಣ್ತಾ ಇದೆಯಲ್ಲ, ತುಂಬ ಚೆನ್ನಾಗಿ ರೆಡಿ ಆಯಿತು ನೋಡಿ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಜಾಸ್ತಿ ಇದನ್ನು ತಿರುವಾಡ್ಲಿಕ್ಕೆ ಹೋಗಬಾರ್ದು, ಮುದ್ದೆ ಮುದ್ದೆ ಥರ ಆಗಬಾರ್ದು ನಮಗೆ. ಇದೇ ಥರ ನೋಡಿ ಹೇಗಿದೆ, ಈ ಥರ ಉದುರು ಉದುರಾಗಿ ಇರಬೇಕು. ಈಗ ಗ್ಯಾಸ್ ಕೂಡ ಆಫ್ ಮಾಡಿದ್ದೀನಿ. ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೀನಿ. ಈಗ ಪದಾರ್ಥ ರೆಡಿ ಆಯಿತು. ಇಲ್ಲಿ ನಾನೀಗ ದೋಸೆ ಹಾಕ್ತಾಯಿದ್ದೀನಿ, ಮಸಾಲೆ ದೋಸೆ. ಇಲ್ಲಿ ಕಟಿ ಎಷ್ಟು ಚೆನ್ನಾಗಿ ಬಂದಿದೆ ಮಸಾಲೆ ದೋಸೆ. ಶ್ರೇಯನಿಗೆ ಚಟ್ನಿ ಪುಡಿ ಬೇಡಂತೆ, ಹಾಗೆ ಹಾಕೊಂಡು ತಿಂತಾ ಇದ್ದಾಳೆ ನೋಡಿ ಅವಳು. ಇಲ್ಲಿ ತಿಂತಾ ಇದ್ದಾರೆ. ಸಾಂಬಾರು ಮತ್ತು ಪಲ್ಯ ಹಾಕೊಂಬಂದೀನಿ, ಇವ ಚಟ್ನಿ ಪುಡಿ ಹಾಕೊಂಡಾನ ನೋಡಿ. ಶೇಂಗಾ ಚಟ್ನಿ ಹಾಕಿ ಇವನಿಗೆ ಮಾಡಿಕೊಟ್ಟಿದ್ದೀನಿ. ಹೇಗೆ ಬಂದಿದೆಪ್ಪ? ಚೆನ್ನಾಗಿ ಉಂಟಾ ದೋಸೆ? ಶ್ರೇಯ ಚೆನ್ನಾಗಿ ಉಂಟಾ?
ತಿನ್ನಲಿ ಫ್ರೆಂಡ್ಸ. ಈಗ ಇಲ್ಲಿ ಹಾಕಿ ನಾನು ಒಂದು ದೋಸೆ ಹಾಕೋತೇನೆ, ತಿಂತೇನೆ. ತಿಂದು ಇದನ್ನು ಮಾಡ್ತೇನೆ, ಬಟ್ಟೆ ತೊಳೆದು ಹಾಕ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಎದ್ದು ಬರ್ತಾವೆ. ಈ ಥರ ಎದ್ದು ಬರಬೇಕು ದೋಸೆಗಳು. ಅಂದರೆ ಸ್ವಲ್ಪ ಮಿದು ಮಾಡ್ತಾಯಿದ್ದೀನಿ, ಹಾಗಾಗಿ ನೋಡಿ ಇಲ್ಲಿ ಗಟ್ಟಿ ಮಾಡ್ತಾಯಿಲ್ಲ, ತುಂಬ ಗಟ್ಟಿ ಬೇಡ ಅಂತೆ, ಅದಕ್ಕಾಗಿ ಸ್ವಲ್ಪ ಮಿದು ಇರಲಿ ಅಂಥೇಳಿ ಮಿದು ಮಾಡ್ತಾಯಿದ್ದೀನಿ. ನೋಡಿ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಹಾಕಿದರೆ ಆಯಿತು. ನೋಡಿ ಮಸ್ತಾಗಿ ಬರ್ತಾವೆ ಇಷ್ಟು ಎಣ್ಣೆ ಹಾಕಿದರೆ. ಮುಚ್ಚಳ ಮುಚ್ಚಿದರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ಇದಷ್ಟು ಮಾಡಿದ ಮೇಲೆ ಈಗ ಸಿಗ್ತೀನಿ. ಇಲ್ಲಿ ಆಲೂಗಡ್ಡೆ ಪಲ್ಯ ಅಂತ ರೆಡಿಯಾಗಿದೆ, ಆವಾಗಲೇ ತೋರಿಸಿದ್ದೀನಿ. ಏನಾದರೂ ಒಂದು ಮಾಡ್ತೇನೆ ಫ್ರೆಂಡ್ಸ್. ನೋಡಿ, ಗೀ ರೈಸ್ ಮಾಡೋಕ್ಕಿಂತ ಮುಂಚೆ ಅಕ್ಕಿನ ನಾನಿಲ್ಲಿ ಬಾಸುಮತಿ ಅಕ್ಕಿ ಒಗ್ಗರಣೆ ಕೊಡೋವರೆಗೂ ಕ್ಲೀನ್ ಮಾಡಿ ತೊಳೆದು ನೆನೆ ಇಡ್ತೇನೆ. ಈಗ ಒಗ್ಗರಣೆ ಕೊಡೋವರೆಗೂ ಒಂದು ಹತ್ತು ನಿಮಿಷ ನೆನೆ ಇಲ್ಲಿ ಇದೀಗ. ನೋಡಿ ಇಲ್ಲಿ ಒಂದು ಕುಕ್ಕರ್ನ ಇಟ್ಟಿದ್ದೇನೆ, ನಾನೇ ಕುಕ್ಕರಲ್ಲಿ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ ಇಲ್ಲಿ ಗೀ ರೈಸು, ಇಲ್ಲಿ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ತುಪ್ಪ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ನೋಡಿ ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದ್ದೀನಿ. ಎರಡು ಬೆರಿ ಇಲ್ಲಿ ಅದು. ನೋಡಿ ಇಲ್ಲಿ ತುಪ್ಪ ಕೂಡ ಕಾದಿದೆ. ಇಲ್ಲಿ ಪಲಾವ್ ಎಲೆ ಹಾಕೋತಾ ಇದ್ದೀನಿ, ಚಿಕ್ಕದು ಒಂದೆರಡು ಪಲಾವ್ ಎಲೆ. ಹಾಗೆ ಒಂದು ಚಕ್ರ ಮೊಗ್ಗಿ, ಎರಡು ಏಲಕ್ಕಿ, ಒಂದು ಇಂಚಷ್ಟು ಚಕ್ಕೆ, ಒಂದು ಎಂಟು ಲವಂಗ, ಒಂದು ಹತ್ತರಿಂದ ಹನ್ನೆರಡು ಗೋಡಂಬಿ, ಒಂದು ಟೇಬಲ್ ಸ್ಪೂನಷ್ಟು ಸೋಂಪು ಕಾಳು. ಇದನ್ನೆಲ್ಲ ಈಗ ಹಾಕಿ ಮಿಕ್ಸ್ ಮಾಡ್ಕೋತೇನೆ. ಗೀ ರೈಸು ತುಂಬ ಚೆನ್ನಾಗಿರುತ್ತೆ. ನೋಡಿ ಇದು ಈಗ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ, ಎಣ್ಣೆ ತುಪ್ಪದಲ್ಲಿ. ನೋಡಿ ಫ್ರೈ ಆದಮೇಲೆ ಒಂದು ಈರುಳ್ಳಿ, ಎರಡು ಹಸಿಮೆಣಸಿನ್ಕಾಯಿನ ಉದ್ದದಾಗಿ ಕಟ್ ಮಾಡಿಟ್ಟಿದ್ದೇನೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ ನೋಡಿ ಇದಕ್ಕೆ. ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಈಗ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಹಸಿ ಬಟಾಣಿ ಕೂಡ ಸೇರಿಸ್ತಾ ಇದ್ದೀನಿ ನಾನಿಲ್ಲಿ. ಹಸಿ ಬಟಾಣಿ ಇದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಬಿಡಿ, ಅದು ಆಪ್ಷನಲ್ ನಿಮಗೆ. ಈಗ ಇದಕ್ಕೆ ಕಸೂರಿ ಮೇಥಿ ಸ್ವಲ್ಪ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲವನ್ನು ಈಗ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಈಗ. ನೋಡಿ ಒಂದು ಟೇಬಲ್ ಸ್ಪೂನ್ ಅಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತಾ ಇದ್ದೀನಿ. ಈಗ ಅದನ್ನು ಮಿಕ್ಸ್ ಮಾಡ್ಕೋತೇನೆ. ನೋಡಿ ಈಗ ಎಲ್ಲ ಮಿಕ್ಸ್ ಆದ್ಮೇಲೆ ತೊಳೆದಿಟ್ಟಿರುವಂತ ಅಕ್ಕಿನ ಸೇರಿಸ್ತಾ ಇದ್ದೀನಿ ನೋಡಿ ಇಲ್ಲಿ. ಇದೆಲ್ಲ ಅಕ್ಕಿ ಇದಕ್ಕೆ ಹಾಕೊಂಡ್ಬಿಡ್ತೇನೆ. ನೋಡಿ ಇಲ್ಲಿ ಎಲ್ಲ ಅಕ್ಕಿ ಹಾಕಿದ್ಮೇಲೆ ಒಂದ್ಸತಿ ಮಿಕ್ಸ್ ಮಾಡ್ಕೋತೇನೆ ಈ ತರ, ಎಲ್ಲದಕ್ಕೂ ಹೊಂದೋ ಥರ.
ನೋಡಿ, ಈಗ ಇದಕ್ಕೆ ನಾನು ಅಕ್ಕಿ ಎಷ್ಟು ತೊಗೊಂಡಿದ್ದೆ, ಈ ಕಪ್ಪಿಂದ ಮೂರು ಕಪ್ ಎರಡು ಕಪ್ಪು ಅಕ್ಕಿನ ತೊಗೊಂಡಿದ್ದೆ. ಹತ್ತು ನಿಮಿಷ ನೆನೆ ಇಟ್ಟಿರೋದ್ರಿಂದ ನಾನಿಲ್ಲಿ ಮೂರು ಕಪ್ ನೀರನ್ನು ಹಾಕ್ತೇನೆ. ನೋಡಿ, ಮೂರು ಕಪ್ ನೀರನ್ನು ನಾನಿಲ್ಲಿ ಹಾಕಿ ಒಂದು ಸತಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ಇದೇ ಥರ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ ನೀವು. ಅದನ್ನು ಕೂಡ ಮಿಕ್ಸ್ ಮಾಡ್ತೇನೆ ಚೆನ್ನಾಗಿ. ನೋಡಿ, ಇಲ್ಲಿ ಇದೆಲ್ಲ ಮಿಕ್ಸ್ ಆದಮೇಲೆ ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಲಿಂಬೆ ರಸ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಈಗ ಇದನ್ನು ಕೂಡ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಬಿಡ್ತೇನೆ. ನೋಡಿ, ಈಗ ಒಂದು ಇದ್ರ ಮೇಲೆ ಮುಚ್ಚಳ ಮುಚ್ಚಿ ನಾನಿಲ್ಲಿ ಮೂರು ವಿಜಿಲನ್ನು ಈಗ ಬರ್ಸ್ಕೊತೀನಿ. ನೋಡಿ, ಮೂರು ವಿಜಿಲ್ ಬರಲಿ ಈಗ. ನೋಡಿ, ಈಗ ಮೂರು ಸಿಟಿ ಆಗಿದೆ. ವಾವ್, ಸೂಪರ್ ಆಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ರೈಸ್. ಕಾಣ್ತಿರ್ಬೋದಲ್ಲ ನಿಮಗೂ ಕೂಡ, ತುಂಬಾ ಚೆನ್ನಾಗಿದೆ. ನೋಡಿ, ಉದುರು ಉದುರಾಗಿ ರೈಸ್ ತುಂಬ ಚೆನ್ನಾಗಿ ಬಂದಿದೆ. ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ ಈಗ ಇದನ್ನು. ಈ ರೈಸ್ ಹೇಗೆ ಬಂದಿದೆ ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಗೀ ರೈಸ್ ಒಟ್ಟಿಗೆ ನಾನಿಲ್ಲಿ ಹಸಿ ಆಲೂಗಡ್ಡೆ ಸಾರಿ ಹಸಿ ಬಟಾಣಿ ಮತ್ತು ಆಲೂಗಡ್ಡೆ ಹಾಕಿ ಮಸಾಲ ಗ್ರೇವಿ ಮಾಡಿದ್ದೀನಿ. ಹಾಗೆ ಗೀ ರೈಸ್ ನೋಡಿ ತುಂಬ ಚೆನ್ನಾಗಿ ಉದುರು ಉದುರಾಗಿ ಬಂದಿದೆ. ಈ ರೆಸಿಪಿ ನೋಡಿ ನೀಟಾಗಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸೊಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನಿನ್ನೆ ಯಜಮಾನರು ಒಂದು ಹಸಿ ಪಪ್ಪಾಯಿಕಾಯಿ ತಂದಿದ್ರು. ಅದನ್ನೀಗ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಪ್ಪ ಅಂದರೆ ಟೂಟಿ ಫ್ರೂಟಿ ಮಾಡ್ಬೇಕಂತೇಳಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಟೂಟಿ ಫ್ರೂಟಿ ಆಲ್ರೆಡಿ ನಿಮ್ಮ ಹತ್ರ ನಾನು ಲಾಗ್ಸಲ್ಲಿ ಬಂದಿದೆ, ಈಗ ರೆಸಿಪಿಗೆ ಹಾಕ್ಬೇಕಂಥೇಳಿ. ಮನೆಯಲ್ಲಿ ಕೂಡ ಖಾಲಿಯಾಗಿತ್ತು, ಒಂದು ಐದಾರು ತಿಂಗಳಾತು ನಾನು ಮಾಡಿ ಈಗ ಖಾಲಿಯಾಗಿತ್ತು. ಖಾಲಿಯಾಗಿದೆ ಅಂಥೇಳಿ ಮತ್ತೇನು ಮಾಡೋದು, ಖಾಲಿಯಾಗಿದೆ ಅಂತ ಎದಕ್ಕೆಲ್ಲ ಅದಕ್ಕೂ ಇವು ಬೇಕಲ್ಲ, ಕೇಕಿಗೆ ಇದಕ್ಕೆಲ್ಲ ಬೇಕು ಫ್ರೆಂಡ್ಸ್. ಅದಕ್ಕಾಗಿ ನಾನಿಲ್ಲಿ ಇವತ್ತು ಟುಟಿ ಫ್ರೂಟಿ ಮಾಡ್ತಾಯಿದ್ದೀನಿ. ಒಂದು ಪಪ್ಪಾಯ, ಹಸಿ ಪಪ್ಪಾಯಕಾಯ್ದು. ಈಗ ನೋಡಿ, ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ಸಿಪ್ಪೆ ತೆಗೆದು ಈ ಥರ ಪೀಸ್ ಪೀಸ್ ಮಾಡಿ ಇಟ್ಕೋತಾ ಇದ್ದೀನಿ. ಮೊದಲಿಗೆ ಒಂದು ಸಿಪ್ಪೆ ತೆಗೆದು ಪೀಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಬೇಗ ಕಟ್ ಮಾಡಲಿಕ್ಕಾಗತ್ತೆ. ಇನ್ನೊಂದೇನ, ಪಪ್ಪಾಯನ ಗಿಡದಾಗಿನ ಕೊಯ್ದ ತಕ್ಷಣ ಮಾಡಬೇಕು. ಒಂದು ದಿನ ಎರಡು ದಿನ ಇಟ್ಟು ಮಾಡ್ಲಿಕ್ಕೆ ಹೋದರೆ ಪಪ್ಪಾಯಕಾಯಿ ಮಿದುವಾಗಿಬಿಡುತ್ತೆ, ಟೂಟಿ ಫ್ರೂಟಿ ಚೆನ್ನಾಗಿ ಬರೋದಿಲ್ಲ ಫ್ರೆಂಡ್ಸ್. ಅದಕ್ಕಾಗಿ ಈಗ ತಂದಿದ್ರು ಯಜಮಾನ್ರು. ಅದಕ್ಕೆ ನೋಡಿ ಇಲ್ಲೆಲ್ಲ ಸಿಪ್ಪೆ ತೆಗಿತಾ ಇದ್ದೀನಿ, ಕೈಯೆಲ್ಲ ಅಂಟು, ಇದರ ಹಾಲು ಹೋಗ್ತಾ ಇದೆ ಇನ್ನೂ ನೋಡಿ. ಅದಕ್ಕಾಗಿ ಈಗ ಇದು ರೆಸಿಪಿ ಆಗುತ್ತೆ. ಇನ್ನೊಂದು ಕೂಡ ಮಾಡಬೇಕು, ಇವತ್ತು ಎರಡು ಮಾಡ್ತೀನಿ ರೆಸಿಪಿ. ಇದು ಮಾಡಿ ಹಾಗೆ ಇಡಬೇಕಾಗತ್ತೆ, ಯಾಕಂದರೆ ಇದು ಲೇಟ್ ಆಗುತ್ತೆ ಒಣಗಲಿಕ್ಕೆಲ್ಲ. ಒಂದು ಮೂರು ನಾಲ್ಕು ದಿನ ಟೈಮ್ ತೊಗೊಳುತ್ತೆ ಒಣಗಿದ ಮೇಲೆ. ಇದ್ರ ರೆಸಿಪಿ ಏನು ಈ ಚಾನಲಲ್ಲಿ ಬರಲ್ಲ, ಅಡುಗೆ ಚಾನಲಲ್ಲಿ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೂಡ ಮಾಡಿ. ನೋಡಿ ಇಲ್ಲಿ ಕುದೀತಾ ಇದೆ ಪಪ್ಪಾಯಿ, ನೋಡಿ ಇಲ್ಲಿ ಕುದೀತಾ ಇದೆ. ನಿಮಗೆ ಇನ್ನೊಂದು ಸೌಂಡ್ ಬರ್ತಾ ಇದೆ, ಯಾವುದಪ್ಪ ಅಂದರೆ ಮತ್ತೆ ಅಲ್ಲಿ ಹೊರಗಡೆ ಬಾವಿದು ಇದನ್ನು ಮಾಡಲಿಕ್ಕೆ ಇದು ಬಂದಿದೆ, ಟ್ಯಾಕ್ಟ್ರ್ ತೊಗೊಂಬಂದಿದ್ದಾರೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಬೆಳಗ್ಗೆಯಿಂದ ಅದರ ಸೌಂಡ್ ಕೇಳಿ ಕೇಳಿ ತಲೆನೋವು ಬರ್ತಾ ಇದೆ. ಈಗ ಇಲ್ಲಿ ಸಕ್ಕರೆ ಪಾಕದಲ್ಲಿ ಇದು ಪಪ್ಪಾಯನ ಕುದೀತಾ ಇದೆ. ಇದು ಈಗ ಕುದೀಲಿ, ಇನ್ನೂ ಕುದಿಬೇಕು. ಇದು ಸಕ್ಕರೆ ಪಾಕೆಲ್ಲ ಖಾಲಿ ಆಗಬೇಕಲ್ಲ ಕುದ್ದು ಕುದ್ದು, ಅದಕ್ಕಾಗಿ ಕುದೀತಾ ಇದೆ. ಕುದೀಲಿ ಇನ್ನೊಂದು ಸ್ವಲ್ಪ ಹೊತ್ತು, ಸ್ವಲ್ಪ ಬೇರೆ ಬೇರೆ ಕೆಲಸಗಳಿದೆ ಮಾಡ್ತೇನೆ. ಪಪ್ಪಾಯಿ ತುಟ್ಟಿ ಫ್ರುಟ್ಟಿ ರೆಡಿಯಾಗಿದೆ. ಸ್ವಲ್ಪ ಪಾಕಗಳು ಹೀರ್ಕೊಲಿ ಅಂಥೇಳಿ ಫ್ರೆಂಡ್ಸ ಇಲ್ಲೇ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಮೂರು ಕಲರು ಚೆನ್ನಾಗಿ ಬಂದಿದ್ದಾವೆ, ಮೂರು ಕಲರು ನೋಡಿ, ಎಲ್ಲೋ, ಗ್ರೀನು, ಇದು ರೆಡ್ಡು, ಮೂರು ಕಲರನ್ನು ಮಾಡಿದ್ದೇನೆ. ಈಗ ಸ್ವಲ್ಪ ತುಟ್ಟಿ ಫ್ರುಟ್ಟಿ ಅಂತೂ ರೆಡಿ ಆಗ್ಯಾವ ಫ್ರೆಂಡ್ಸ ಸೂಪರಾಗಿ. ನಾನು ಇವನ್ನ ಬಿಸಿಲಿಗಿಟ್ಟು ಒಣಗಿಸಿಲ್ಲ, ಹಾಗೆ ಇವನ್ನ ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕ್ತೀನಿ. ಒಂದೇ ದಿನದಲ್ಲಿ ರೆಡಿ ಮಾಡ್ಕೋಬೋದು ಟೂಟಿ ಫ್ರೂಟಿ. ದಿಲ್ ಪಸಂದ್ ಅದು ಸಿಗುತ್ತೆ ನೋಡಿ ಬೇಕ್ರಿಯಲ್ಲಿ, ಅದಕ್ಕೆಲ್ಲ ಯೂಸ್ ಮಾಡ್ಬೋದು ನಾವು ಮನೆಯಲ್ಲಿ ಮಾಡಿದಾಗ. ಆವಾಗ ತುಂಬಾ ಬೇಕಾಗುತ್ತೆ ಇದು ಟೂಟಿ ಫ್ರೂಟಿ. ಅದಕ್ಕಾಗಿ ನಾನಿಲ್ಲಿ ಸ್ವಲ್ಪ ಇದು ಸಣ್ಣ ಸೈಜ್ ಕೂಡ ನಾನು ಕಟ್ ಮಾಡಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡದಾಗಿ ಇರಲಿ ಚೆನ್ನಾಗಿರುತ್ತೆ ಅಂಥೇಳಿ ಈ ಥರ ಮಾಡಿದ್ದೀನಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.